2025ರ ಆಗಸ್ಟ್ 11ರಂದು ರೈಲು ಹೋರಾಟ ಸಮಿತಿ ರಾಮದುರ್ಗದಿಂದ ಉಪವಾಸ ಸತ್ಯಾಗ್ರಹ. ಬೆಳಗಾವಿ ಜಿಲ್ಲೆಯ Ramdurg ಪಟ್ಟಣದಲ್ಲಿ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ರಾಜ್ಯ ಅಧ್ಯಕ್ಷರು ಹಾಗೂ ರೈಲು ಹೋರಾಟ ಸಮಿತಿ ರಾಮದುರ್ಗದ ಅಧ್ಯಕ್ಷರಾದ ಬಿಯು ಭೈರಕದಾರ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಆಗಸ್ಟ್ 11, 2025ರ ಸೋಮವಾರದಂದು ಹೊಸ ರೈಲು ಮಾರ್ಗಕ್ಕಾಗಿ ಉಪವಾಸ ಸತ್ಯಾಗ್ರಹ ನಡೆಸುವುದಾಗಿ ಘೋಷಿಸಿದರು. ಈ ಸತ್ಯಾಗ್ರಹವು Ramdurg ತಾಲೂಕು ಆಡಳಿತ ಭವನದ ಮಿನಿ ವಿಧಾನಸೌಧದ ಮುಂದೆ ನಡೆಯಲಿದೆ. ರಾಮದುರ್ಗಕ್ಕೆ ಹೊಸ ರೈಲು ಮಾರ್ಗ ನಿರ್ಮಿಸುವಂತೆ ಹಲವು ವರ್ಷಗಳಿಂದ ಬೇಡಿಕೆ ಇಡಲಾಗಿದೆ. ಜೂನ್ 23, 2025ರಂದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ಮನವಿ ಸಲ್ಲಿಸಲಾಗಿದ್ದರೂ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ಎಂದು ಭೈರಕದಾರ ತಿಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ರೈಲು ಹೋರಾಟ ಸಮಿತಿ ಮತ್ತು ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಉಪವಾಸ ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಸಂದರ್ಭದಲ್ಲಿ ರೈಲು ಹೋರಾಟ ಸಮಿತಿಯ ಮುಖಂಡರಾದ ಟಿಎಫ್ ಹಾಜಿ, ಶಶಿಕಾಂತ್ ನೆಲ್ಲೂರ್, ರಾಜು ಹಾರ್ಲಾಪುರ, ಶಿವಾನಂದ್ ಮಿಲಾನಿ ಮತ್ತು ದಾದಾಪೀರ್ ಕೆರೂರ್ ಉಪಸ್ಥಿತರಿದ್ದರು.
ನಾವು ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಹಾಗೂ ರೈಲು ಹೋರಾಟ ಸಮಿತಿ ವತಿಯಿಂದ ಕಳೆದ 20 ವರ್ಷಗಳಿಂದ Ramdurg ನಗರದಲ್ಲಿ ಹೊಸ ರೈಲು ಮಾರ್ಗಕ್ಕಾಗಿ ಹೋರಾಟ ಮಾಡ್ಕೊಂಡು ಬಂದೀವಿ. ಅದರ ಫಲವಾಗಿ 2019ರಲ್ಲಿ ಸರ್ವೆ ಆಗಿತ್ತು. ಮತ್ತೆ ಕೆಲವು ಕಾರಣಾಂತರದಿಂದ ಕೆಲಸ ಪ್ರಾರಂಭ ಆಗಿಲ್ಲ. ನಾವು ಕಳೆದ 20 ವರ್ಷದಿಂದ ಸತತವಾಗಿ ಹೋರಾಟ ಮಾಡಿದ ಫಲವಾಗಿ ಸರ್ವೆ ಆಯಿತು. ಆದ್ರೆ ಕೆಲಸಗಳನ್ನ ಪ್ರಾರಂಭ ಮಾಡ್ಲಿಕ್ಕೆ ಸರ್ಕಾರದವರು ಇಚ್ಛೆ ಪಟ್ಟಿಲ್ಲ ಅಥವಾ ಏನ್ ಕೊರತೆ ಗೊತ್ತಾಗಿಲ್ಲ. ನಂತರ ರಾಮದುರ್ಗದ ಕೆಲವು ಹಿರಿಯರು, ವಿವಿಧ ಸಂಘಟನೆಯವರು ಎಲ್ಲರೂ ಸೇರಿ ಈ ಹೋರಾಟಕ್ಕೆ ಬೆಂಬಲ ಕೊಡಕತ್ರು. ಆಮೇಲೆ ಸ್ವತಃ ಹೋರಾಟಕ್ಕೆ ಭಾಗಿಯಾದ್ರು. ಈಗ ಕಳೆದ ವರ್ಷದಿಂದ ಅಂತೂ ತೀವ್ರವಾಗಿ ನಾವು ಹೋರಾಟವನ್ನು ಮಾಡ್ತಾ ಬಂದಿದ್ದೇವೆ. ನಾವು ಕಳೆದ ತಿಂಗಳು 23ನೇ ತಾರೀಕು ಜೂನ್ ನಂದು ಮೊದಲು ಜೂನ್ 23ರಂದು ಮನವಿ ಕೊಟ್ಟಿದ್ವಿ ಸರ್ಕಾರಕ್ಕೆ. ಸರ್ಕಾರದಿಂದ ಯಾವುದೇ ನಮಗೆ ಉತ್ತರ ಬಂದಿಲ್ಲ. ತಹಸೀಲ್ದಾರ್ ಸಾಹೇಬರು ಹಾಗೂ ಎಸಿ ಆಫೀಸು, ದೇಶಿ ಆಫೀಸಿಂದ ನಾವು ಇದನ್ನ ಸರ್ಕಾರಕ್ಕೆ ಮುಂದೆ ಕಳಿಸಿದೀವಿ ಅಂತ ಇಷ್ಟು ಹೇಳಿದ್ರು. ಆದ್ರೆ ಯಾವುದೇ ಸ್ಪಂದನೆ ಕೊಡ್ಲಿಲ್ಲ. ಮತ್ತೆ 23 ಜುಲೈ ನಾನು ಮತ್ತೆ ಮನವಿ ಕೊಟ್ಟಿದ್ವಿ. ಇಲ್ಲ, ನಾವು ಸರ್ಕಾರ ಕೂಡ ಸ್ಪಂದಿಸ್ತಾ ಇಲ್ಲ, ಅಧಿಕಾರಿಗಳು ನಮ್ಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ಅದಕ್ಕಾಗಿ ನಾವು ಉಪವಾಸ ಸತ್ಯಾಗ್ರಹ ಕೂಡ್ಲಿಕ್ಕೆ ಬಯಸಿದ್ದೀವಿ ಅಂತೇಳಿ ಮತ್ತೆ ಮನವಿ ಕೊಟ್ಟಿವಿ. ಈಗ ಯಾವುದೇ ನಾವು ಮನವಿ ಕೊಟ್ಟರು ನಮಗೆ ಸರಿಯಾಗಿ ಸ್ಪಂದನೆ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ನಮ್ಮ ವೇದಿಕೆ ವತಿಯಿಂದ 11 ಸೋಮವಾರ, ಬರುವ ಸೋಮವಾರ 11/8/2025ರಂದು ಮಿನಿ ವಿಧಾನಸೌಧ ಎದುರಿಗೆ ಸ್ಟೇಜ್ ಹಾಕೊಂಡು ಉಪವಾಸ ಸತ್ಯಾಗ್ರಹ ಮಾಡಲಿಕ್ಕೆ ಬಯಸಿದ್ದೇವೆ. ಖಂಡಿತವಾಗಿ ಕುಂದಿರ್ತೀವಿ. ಈಗ ತಹಸೀಲ್ದಾರ್ ಸಾಹೇಬರಿಗೆ, ಆಮೇಲೆ ಪೊಲೀಸ್ ಸ್ಟೇಷನ್ಗೆಲ್ಲ, ಪೊಲೀಸ್ ಇಲಾಖೆಗೆ ಮನವಿ ಕೊಟ್ಟಿದ್ದೀವಿ. ಇವತ್ತು ಈ ಪ್ರೆಸ್ ಮೀಟ್ ಮುಗಿದ ತಕ್ಷಣ ನಾವು ಎಲ್ಲಾ ಇಲಾಖೆಗೆ ಹೋಗಿ ಪರ್ಮಿಷನ್ ಕೂಡ ತಗೋತೀವಿ. ಈಗ ತಮ್ಮ ಈ ವೇದಿಕೆ ವತಿ ತಮ್ಮ ಕಡೆಯಿಂದ ನಾವು ಇಡೀ ನಮ್ಮ Ramdurg ತಾಲೂಕಿನಾದ್ಯಂತ ಹಿರಿಯರಿಗೆ, ಗಣ್ಯಮಾನ್ಯರಿಗೆ, ಎಲ್ಲ ಸಂಘಟನೆಯವರಿಗೆ, ಎಲ್ಲ ಪದಾಧಿಕಾರಿಗಳಿಗೆ ವಿನಂತಿ ಮಾಡ್ಕೋತೀವಿ. ನಾವು ನಾಳೆ ಸೋಮವಾರ 11ನೇ ತಾರೀಕಿಗೆ ಏನು ಉಪವಾಸ ಸತ್ಯಾಗ್ರಹ ಕೂರ್ತಾ ಇದ್ದೀವಿ. ತಮ್ಮೆಲ್ಲರ ಬೆಂಬಲ ಇರಲಿ, ತಮ್ಮೆಲ್ಲರ ಸಹಕಾರ ಇರಲಿ. ನಾವು ಯಾವುದೇ ಕಾರಣಕ್ಕೂ ಸಂಬಂಧಪಟ್ಟ ಅಧಿಕಾರಿಗಳು, ರೈಲ್ವೆ ಸಚಿವರು ಬರುವವರೆಗೆ ಉಪವಾಸವನ್ನ ಕೂತು ಏಳಂಗಿಲ್ಲ, ಉಪವಾಸ ಸತ್ಯಾಗ್ರಹವನ್ನ ಬಿಟ್ಟು ಬಿಡಂಗಿಲ್ಲ, ಏಳಂಗಿಲ್ಲ. ಯಾಕೆ ಅವ್ರು ಬರುವವರೆಗೆ ಉಗ್ರವಾಗಿ ನಾವು ಎಲ್ಲ ನಮ್ಮ ಜೊತೆಗೆ ಬಹಳಷ್ಟು ಜನ, ಮೊನ್ನೆ ಒಂದು 10 ಜನ ಹೆಸರು ಬರ್ಸಿದ್ರು. ಅದರಲ್ಲಿ ನನ್ನ ಜೊತೆಗೆ DF Haji ಅವರು, ನೆಲ್ಲೂರ್ ಅವರು, ಆಮೇಲೆ ಮಂಜುನಾಥ್ ಮಾದರ್, ಹೀಗೆ ಕೆಲವು CS Hiremath ಸ್ವಾಮಿಗಳು, ಈ ತರ ಒಂದು 10 ಜನ ನಮ್ಗೆ ಹೆಸರು ಬರ್ಸಿದ್ದಾರೆ. ಉಪವಾಸ ಸತ್ಯಾಗ್ರಹ ನಿಮ್ ಜೊತೆಗೆ ನಾವು ಕೂರ್ತೀವಿ ಅಂತೇಳಿ. ನಾವು ಯಾವುದೇ ಸಂದರ್ಭ ಬಂದ್ರು, ಯಾರು ಹೇಳಿದ್ರು ಕೂಡ ಉಪವಾಸ ಸತ್ಯಾಗ್ರಹವನ್ನು ಬಿಟ್ಟು ಹೇಳಂಗಿಲ್ಲ. ನಮ್ಗ ಬರೀ ಏನು ಸರ್ಕಾರ ಬಂದು ಮನವೊಲಿಸಿ ಹೋದ್ರೆ ನಾವು ಹೇಳಂಗಿಲ್ಲ. ಸಚಿವರು, ಸಂಬಂಧಪಟ್ಟ ಸಚಿವರು, ಆಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮಗೆ ಬರೀ ಬಾಯಿ ಮಾತಿಗೆ ಹೇಳ್ಬಾರ್ದು, ಮಾಡೇ ಮಾಡ್ತೀವಿ ಅಂತ ಹೇಳಿದ್ರೆ ಮಾತ್ರ ನಾವು ಉಪವಾಸ ಸತ್ಯಾಗ್ರಹ ಬಿಟ್ಟು ಹೇಳ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಈ ತಮ್ಗೆ ವಿನಂತಿ ಏನಪ್ಪಾ ಅಂತಂದ್ರೆ, ನಾವು ಈ ಸತ್ಯಾಗ್ರಹವನ್ನ ಮಾಡ್ಲಿಕ್ಕೆ ಬಯಸಿದ್ದೀವಿ. ತಮ್ಮೆಲ್ಲರ ಸಹಕಾರ ಇರಲಿ. ಈ ಇಡೀ Ramdurg ತಾಲೂಕಿನಾದ್ಯಂತ ಎಲ್ಲಾ ಸಂಘಟನೆಯವರಿಗೆ, ಎಲ್ಲ ಅವರವರನ್ನದೇ ಯಾವುದೇ ಜಾತಿ ಭೇದ ಭಾವ ಬಿಟ್ಟು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಬೆಂಬಲ ನಮ್ಗೆ ಇರ್ಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
Audio Jungle.